ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತೀರಾ Gurukul Tech YouTube channel. ನಾನು ನಿಮ್ಮ ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ ಫೋನಲ್ಲಿ ಯಾವ ರೀತಿ ಕನ್ನಡ ಟೈಪಿಂಗ್ ಮಾಡ್ಬೋದು ಅನ್ನೋದನ್ನ ನಾನು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಟ್ರಿಕ್ಕನ್ನು ನೀವು ನಿಮ್ಮ ವಾಟ್ಸಪ್, ಫೇಸ್ಬುಕ್ ಅಥವಾ ಯಾವುದೇ ಅಕೌಂಟಿಗೆ ಕನ್ನಡ ಟೆಕ್ಸ್ಟನ್ನು ಟೈಪ್ ಮಾಡೋದಕ್ಕೆ ಬಳಸ್ಬೋದು. ಆಂಡ್ರಾಯ್ಡ್ ಫೋನಲ್ಲಿ ಸುಲಭವಾಗಿ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡೋದ್ರ ಮುಖಾಂತರ ಕನ್ನಡವನ್ನು ಟೈಪ್ ಮಾಡ್ಬೋದು ಫ್ರೆಂಡ್ಸ್. ಹಾಗಿದ್ರೆ ಅದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ ಫೋನಲ್ಲಿ ಕನ್ನಡ ಟೆಕ್ಸ್ಟನ್ನು ಯಾವ ರೀತಿ ಟೈಪ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ನಿಮ್ಮ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಅಲ್ಲಿ ಜಸ್ಟ್ ಕನ್ನಡ ಅಂತ ಟೈಪ್ ಮಾಡಿ. ನಿಮ್ಮ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಜಸ್ಟ್ ಕನ್ನಡ ಅಂತ ಟೈಪ್ ಮಾಡಿ. ಆ ಜಸ್ಟ್ ಕನ್ನಡ ಅಂತ ಟೈಪ್ ಮಾಡಿದಾಗ ಈ ರೀತಿಯಾದಂಥ ಒಂದು ಕ ಅನ್ನುವಂಥ ಅಕ್ಷರದ ಒಂದು ಆ್ಯಪ್ ಓಪನ್ ಆಗುತ್ತೆ. ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡಿದ ತಕ್ಷಣ ನೀವು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಆ ಒಂದು ಆ್ಯಪ್ನ ಓಪನ್ ಮಾಡಿ. ಆ ಆ್ಯಪ್ನ ಓಪನ್ ಮಾಡಿದಾಗ ನೀವು ಇದನ್ನ ಈ ಟೆಕ್ಸ್ಟ್ನ ಓದಕ್ಕೆ ಸಾಧ್ಯ ಆಗ್ತಿದೆ ನಿಮಗೆ ಅಂದರೆ ನೆಕ್ಸ್ಟ್ ನಾನು ಹೇಳ್ತಕ್ಕಂಥ ಪ್ರೊಸೀಜರ್ನ ಮಾಡಿ. ನಿಮಗೆ ಈ ಟೆಕ್ಸ್ಟ್ ಓದೋಕ್ಕಾಗಿಲ್ಲ ಅಂದರೆ ನೀವು ಕಂಟಿನ್ಯೂ ಮಾಡೋಕೆ ಹೋಗ್ಬೇಡಿ, ಯಾಕೆಂದರೆ ಈ ಆ್ಯಪ್ ನಿಮಗೆ ಸಪೋರ್ಟ್ ಮಾಡಲ್ಲ ಅಂತ ಅರ್ಥ. ಮೊದಲನೇದಾಗಿ ಇಲ್ಲಿ ಎನೇಬಲ್ Just Kannada keyboard ಅನ್ನೋದನ್ನ ಕ್ಲಿಕ್ ಮಾಡಿ, ನಿಮ್ದು ಎನೇಬಲ್ ಆಗುತ್ತೆ. Next set just Kannada keyboard as default keyboard ಅಂತಿರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ, ಡಿಫಾಲ್ಟ್ ಆಗಿ ಇಟ್ಕೊಳ್ಳಿ ಅದನ್ನು ಕೂಡ. Next configure just Kannada keyboard ಅಂತಿರುತ್ತೆ. ಇಲ್ಲಿ ನೀವು ನಿಮ್ಮ Just Kannada keyboard ಅನ್ನ ಕಾನ್ಫಿಗರ್ ಮಾಡ್ಕೋಬಹುದು. ಅಂದ್ರೆ ನೀವು ಕೀ ಪ್ರೆಸ್ ಮಾಡಿದ್ರೆ ವೈಬ್ರೇಟ್ ಆಗೋ ತರ, ಅಥವಾ ಕೀ ಪ್ರೆಸ್ ಮಾಡಿದ್ರೆ ಸೌಂಡ್ ಆಗೋ ತರ, ಪಾಪ್ ಅಪ್ ಕೀ ಪ್ರೆಸ್ ತರ, ಈ ತರ ನಿಮ್ಗೆ ಏನೇನ್ ಬೇಕೋ ಆ ಸೆಟ್ಟಿಂಗ್ಸ್ ಅನ್ನೆಲ್ಲ ನೀವು ನೋಡ್ಬಿಟ್ಟು ಸೆಟ್ ಮಾಡ್ಕೋಬಹುದು. ಒಂದ್ಸಲ ನಿಮ್ದು ಕಾನ್ಫಿಗರ್ ಆಗಿದೆ ಅಂತ ಯಾವ ರೀತಿ ಕನ್ಫರ್ಮ್ ಮಾಡ್ಕೋಬೇಕು ಅಂದ್ರೆ, ನೀವು ತುಂಬಾ ಸಿಂಪಲ್ ಆಗಿ ನಿಮ್ಮ ಮೊಬೈಲ್ ಫೋನ್ ಇರ್ತಕ್ಕಂಥ ಸೆಟ್ಟಿಂಗ್ ಆಪ್ಷನ್ಗೆ ಹೋಗ್ಬಿಟ್ಟು ಸೆಟ್ಟಿಂಗ್ ಅಲ್ಲಿ ಕೊನೆಗೆ ಒಂದು ಲ್ಯಾಂಗ್ವೇಜ್ ಅಂಡ್ ಇನ್ಪುಟ್ ಅಂತಕ್ಕಂಥ ಒಂದು ಆಪ್ಷನ್ ಇರುತ್ತೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಕರೆಂಟ್ ಕೀಬೋರ್ಡ್ ಅಂತಿದೆ. ಈ ಕರೆಂಟ್ ಕೀಬೋರ್ಡ್ ಅನ್ನೋದು ಕನ್ನಡ, ಜಸ್ಟ್ ಕನ್ನಡ ಅನ್ನೋದಕ್ಕೆ ಚೇಂಜ್ ಆಗಿರ್ಬೇಕು ಫ್ರೆಂಡ್ಸ್. ಈಗ ಚೇಂಜ್ ಆಗಿದೆ ಅಂದ್ರೆ ನಿಮ್ದು Kannada keyboard ರೆಡಿ ಆಗಿದೆ ಅಂತ ಅರ್ಥ. ಓಕೆ, ನಾನು ಇವಾಗ ನಿಮ್ಗೆ ಕನ್ನಡದಲ್ಲಿ ಒಂದು ಟೆಕ್ಸ್ಟ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಅದಕ್ಕೆ ನಾನು ಈಗೇನ್ ಪ್ಲೇ ಸ್ಟೋರ್ ಓಪನ್ ಮಾಡ್ಬಿಟ್ಟು ಇಲ್ಲಿ ಹೆಂಗು ಟೈಪ್ ಮಾಡ್ಬೋದಲ್ಲ, ಇಲ್ಲಿ ಕ್ಲಿಕ್ ಮಾಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಇದು Just Kannada keyboard ನೋಡಕ್ಕೆ ಈ ತರ ಇರುತ್ತೆ. ಇವಾಗ ನೀವು ಏನ್ ನೋಡ್ತಾ ಇದ್ದೀರಾ ಈ ತರ ಇರುತ್ತೆ. ಇದನ್ನ ಈ ಒಂದು ವರ್ಡ್ ತರ ಇರೋ ಸಿಂಬಲ್ ನ ಕ್ಲಿಕ್ ಮಾಡಿದ್ರೆ ಕನ್ನಡಕ್ಕೆ ಕನ್ವರ್ಟ್ ಆಗುತ್ತೆ. ಇಲ್ಲಿ ಕನ್ನಡ ಅಂತ ಯಾವ ರೀತಿ ಟೈಪ್ ಮಾಡ್ಬೇಕು ಅಂದ್ರೆ ಕ ನ ಮತ್ತೆ ಇದು ಆರ್ ನ ಮತ್ತು ಡಿ ಈ ಥರ ಟೈಪ್ ಮಾಡಿದ್ರೆ ಕನ್ನಡ ಅಂತ ಬರುತ್ತೆ. ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಬೇಡ, ಇಂಗ್ಲೀಷ್ ಲ್ಯಾಂಗ್ವೇಜ್ ಬೇಕು ಅಂದರೆ ಎಗೈನ್ ನೀವು ಸಿಂಪಲ್ ಆಗಿ ಇಲ್ಲಿರ್ತಕ್ಕಂಥ ವರ್ಡ್ ವರ್ಡಿನ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಬರುತ್ತೆ. ಆವಾಗ ನೀವು ಆಟೋಮೆಟಿಕಲಿ ಇಂಗ್ಲೀಷಲ್ಲಿ ನೀವು ಟೈಪ್ ಮಾಡ್ಕೋಬೋದು. ಇದು ಒಂದು ಬೆಸ್ಟ್ ಆ್ಯಂಡ್ ಈಸಿ ಆದಂಥ ಒಂದು ಸಿಂಪಲ್ ಆ್ಯಪ್ ಆಗಿದೆ. ಈ ಆ್ಯಪ್ ಮುಖಾಂತರ ನೀವು ಸುಲಭವಾಗಿ ಕನ್ನಡ ಟೈಪಿಂಗನ್ನು ನಿಮ್ಮ ವಾಟ್ಸಪ್, ಫೇಸ್ಬುಕ್ ಅಥವಾ ಇನ್ಯಾವುದೇ ಅಕೌಂಟಲ್ಲೂ ಕೂಡ ನೀವು ಟ್ರೈ ಮಾಡ್ಬೋದು. ಅದಲ್ಲದೆ ನೀವು ನೋಡಿರ್ಬೋದು, ಇಲ್ಲಿ ಎಮೋಜಿ ಐಕಾನ್ಸ್ ಕೂಡ ತುಂಬಾ ಇದೆ. ನಿಮಗೆ ಬೇಕಾದಂಥ ಎಮೋಜಿಗಳನ್ನ ನೀವು ಸ್ಕ್ರಾಲ್ ಮಾಡಿ ಈ ಥರ ಹೇಳ್ಕೊಂಡು ಯೂಸ್ ಮಾಡ್ಕೋಬೋದು. ಅದರಲ್ಲಿ ಏನು ತೊಂದರೆ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.